ನಮಸ್ಕಾರ ವೀಕ್ಷಕರೇ. ಸೊ raghavendra ಅವ್ರ ಬಗ್ಗೆ ನಿಮ್ಗೇನು ಹೇಳ್ಬೇಕಾಗಿಲ್ಲ. ಅವರು ಮಾತೆತ್ತಿದ್ರೆ ಈ ಥರನೇ ದೆವ್ವ, ಭೂತ, ಪ್ರೇತ, ಒಂದು ದೈವದ ಶಕ್ತಿ ಅವ್ರ ಹತ್ರ ಇರೋದ್ರಿಂದ ಅವರು ಧೈರ್ಯವಾಗಿ ನುಗ್ತಾರೆ ಎಲ್ಲಂದ್ರಲ್ಲಿ. ಈಗೊಂದು ಕಡೆ ಹೋಗಿ ಬಂದಿದ್ದಾರೆ. ಆ ವಿಚಾರ ನನಗೆ ಹೇಳ್ತಾಯಿದ್ರು, ತುಂಬ ಕ್ಯೂರಿಯಾಸಿಟಿ ಚೆನ್ನಾಗಿದೆ. ಹಂಗಾಗಿ ಅದನ್ನು ಕ್ಯಾಮ್ರಾಗೂ ರೋಲ್ ಮಾಡ್ಕೊಳ್ಳೋಣ, ಒಂದು ಸೆಕೆಂಡ್ ಇರ್ರಿ ಅಂತೇಳಿ ಶೂಟ್ ಮಾಡ್ತಾಯಿದ್ದೀನಿ. raghavendra ಅವರೇ, ನೀವು ಏನೋ ಒಂಥರ ಡಿಫ್ರೆಂಟಾಗಿ ನೋಡೋಕ್ಕೇನೂ ಇಲ್ಲ ಅನ್ನೋ ಥರ ಇದ್ದೀವಿ, ಬಟ್ ಸಾಮಾನ್ಯವಾದ ವ್ಯಕ್ತಿ ಥರ ಕಾಣಿಸ್ತೀರ. ಬಟ್ ಕೆಲವು ಜಾಗಗಳಿಗೆ ನೀವು ಹೋಗೋದು, ನೀವು ಹೇಳಿದ್ರೆ ಕತೆ ಎಲ್ಲರಿಗೂ ಭಯ ಆಗಬೇಕು. ಆ ಥರದ ವಿಚಾರಗಳನ್ನ ನೀವು ಹುಡ್ಕೊಂಡು ಬರ್ತಾಯಿದ್ದೀರಾ. ಹಾಂ, ಸೊ ಫಸ್ಟ್ ಆಫ್ ಆಲು ನಮ್ಮ ಪ್ರೋಗ್ರಾಮ್ಗೆ welcome ಮಾಡ್ತಾಯಿದ್ದೀನಿ.
ಹ್ಞೂ ಎಲ್ಲ ನಮಸ್ಕಾರ ವೀಕ್ಷಕರಿಗೆ, ಹಾಗೂ ನಮ್ಮ ಅರವಿಂದ್ ಸರ್ಗೂ ನಮಸ್ಕಾರ.
ಈಗ ನೀವು ಹೇಳ್ತಾ ಇದ್ರಾಗಲೇ ಒಂದು ಸ್ಟೋರಿ, ಒಂದು ಚಿಕ್ಕದಾಗಿ ಅದನ್ನು ಅದು ಜಾಗದ ಹೇಳ್ಬೋದಾ?
ಹ್ಞೂ
ಜಾಗ ಹೆಸರು?
ಅಲ್ಲ, ಜಾಗ ಬೇಡ ಪಾಪ. ಏನು ಹೇಳ್ತೀವಿ ಅಂತಂದರೆ ಅವ್ರದ್ದೇ ಆದ ಅಲ್ಲಿ ಸಮಸ್ಯೆ ಐತೆ, ಅವ್ರದ್ದು ಒಂದು ಕುಟುಂಬ ಐತೆ, ಆಮೇಲೆ ಅವ್ರದ್ದು ಏನು ಕಷ್ಟ ಏನು ಅನ್ನೋದು ಬೇರೆಯವ್ರಿಗೆ ಗೊತ್ತಾಗೋದು ಬೇಡ.
ಹ್ಞೂ, ಬೇಡ ಅಂತೀರಾ?
ಹಾಂ, ಅದೇನು ಬೇಡ.
ಸೊ ಒಂದು ನೂರು ಎಕರೆ ಮೇಲೆ ಜಾಗನ ಅದು?
ನೂರು ನೂರೈವತ್ತು ಎಕರೆ ಐತೆ ಅದು ಆಸ್ತಿ.
ನೂರೈವತ್ತು ಎಕರೆ ಅಂದರೆ ಒಂದು ದೊಡ್ಡ ಎಸ್ಟೇಟು.
ಎಕ್ಸ್ಟೇಟ್ ನಿಮ್ಗೆ ನೋಡಿಸ್ತೀವಲ್ಲ ಅವಾಗ, ನಮ್ಮ ವೀಕ್ಷಕರಿಗೆಲ್ಲ ನೋಡ್ತಾರೆ.
ವಿಡಿಯೋ ತೋರಿಸಿದ್ರು, ಅದು ವಿಡಿಯೋ ವಿಡಿಯೋ ಹಾಕ್ಬೋದಾ?
ಹಾಕಿ ಹಾಕಿ, ಏನು ತೊಂದರೆ ಇಲ್ಲ.
ಓಕೆ, ವಿಡಿಯೋ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ
ಒಂದು ದೊಡ್ಡ ಒಂದು ನೂರೈವತ್ತು ಎಕರೆ ಎಸ್ಟೇಟು, ದೊಡ್ಡ ಜಾಗ. ಅಲ್ಲಿ ಸಾಕಷ್ಟು ಸಮಸ್ಯೆಗಳು, ಅಲ್ಲಿರೋ ಪ್ರಾಣಿಗಳಲ್ಲಿ ಪ್ರಾಣಿಗಳು ಸಾಯೋದು, ಮತ್ತು ಅಲ್ಲಿ ಏನಾದರೂ ಸಮಸ್ಯೆಗಳಾಗೋದು, ಈ ಥರದ್ದು.
ಹ್ಞೂ ಹ್ಞೂ ಅಲ್ಲ, ಅಲ್ಲಿ ದೈವಶಕ್ತಿನೇ ಬಂದು ಅಲ್ಲಿ ಏನು ಹೇಳ್ತೀವಿ ಅಂತಂದರೆ ಅಲ್ಲಿ ಎಕ್ಸ್ಟೇಟು ಅವ್ರಿಗೆ ದುಡ್ಡು ಕಾಸಿಗೆ ಅವರು ಚೆಂದಾಗಿ ಬಾಳಿ ಬದುಕಿದ್ದಂಥ ಮನೆ ಅದು.
ಹ್ಞೂ
ಅವ್ರ ಕುಟುಂಬ ನಲ್ವತ್ತು ಜನ ಒಟ್ಟು, ದೊಡ್ಡ ಕುಟುಂಬ.
ದೊಡ್ಡ ಕುಟುಂಬ. ಹ್ಞೂ ಹ್ಞೂ
ಆ ಕುಟುಂಬಕ್ಕೆ ಇವರೇ ಮೇನ್ ಪಿಲ್ಲರು,
ಹ್ಞೂ ಹ್ಞೂ ಯಾರು ನಿಮ್ಮನ್ನು ಕರೆಸಿದವರು?
ನಮ್ಮನ್ನು ಕರೆಸಿದವರೇ ಪಿಲ್ಲರು.
ಹ್ಞೂ
ಈಗ ಹೆಂಗಾಗೈತೆ ಅಂತಂದರೆ ಆ ಮನೆ ನಾವು ಹೋದ್ಮೇಲೆ ನಮ್ಗೆ ನೀರು ಕೊಡೋರು ಇಲ್ಲ ಮನೆಯಲ್ಲಿ.
ಹ್ಞೂ ಅಂದರೆ ತುಂಬ ಕೋಟಿಕ್ಕಿದ್ದವರು ಎಲ್ಲ ಫುಲ್ಲು ಲಾಸ್ ಆದಂಗೆ ಲೆಕ್ಕನ?
ಬೆಂಗಳೂರಲ್ಲಿ ಫ್ಯಾಕ್ಟ್ರಿಗಳು, ದೊಡ್ಡ ಹಾರ್ಡ್ವೇರ್ ಅಂಗಡಿಗಳು ಬೇಜಾನ್ ಇದ್ದು, ಅದು ಆಟೋ ಎರಡೇ ವರ್ಷ ಕೋಟಿಗಿದ್ದವರು ನಾವು ಕೇಳ್ತಾ ಇರ್ತೀವಿ, ನೀವು ನೋಡ್ತಾ ಇರ್ತೀರ, ಏನಪ್ಪ ಎಷ್ಟು ಚೆನ್ನಾಗಿದ್ದವರು ಆ ಊರಲ್ಲಿ ಅಷ್ಟು ಬಾಳಿ ಬದುಕಿದವರು, ಏನೋ ಒಂದು ವರ್ಷದಿಂದನೇ ಅವ್ರಿಗೆ ಈ ಥರ ಎಲ್ಲ ಕಳ್ಕೊಂಬಿಟ್ಟು ಬರ್ಬತ್ತಾಗ್ಬಿಟ್ಟವ್ರೆ, ಬೀದಿಗೆ ಬಿದ್ದವ್ರೆ ಅಂತ ಹೇಳ್ತಾ ಇರ್ತೀರಿ.
ಹ್ಞೂ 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 ಹ್ಞೂ
ಇದು ಸತ್ಯ, ನಿಜವಾದ ಕತೆ ಇದು.
ಹೌದು. ಅಂದರೆ ಈ ಘಟನೆ, ಆ ಕತೆಗಳು ಅದನ್ನು ಕೇಳಿದ್ದೀವಿ, ಇದು ವಿತ್ ಸಾಕ್ಷಿ ಅನ್ನೋ ಥರ ಐತೆ, ಅವ್ರ ಲೈಫ್ ಸ್ಟೋರಿನೇ ಐತೆ.
ಹಾಂ, ಸಾಕ್ಷಿಯೇನೆ. ನಾವಿಲ್ಲೇನು ಸುಳ್ಳು ಅಂದರೆ ನಾವು ಸುಳ್ಳು ಇಲ್ಲ ಕತೆ ಕಟ್ಟಿ ಏನು ಮಾತಾಡೋದೇನಿಲ್ಲಲ್ಲ, ಎಲ್ಲ ರಿಯಲ್ ಏನೈತೆ.
ಹ್ಞೂ
ನಾವು ಇಲ್ಲಿ ಸುಮ್ಮನೆ ನಾವು ಕತೆ ಗಿತೆ ಏನು ಹೇಳೋದಿಲ್ಲ, ನಾವೇನು ಹೇಳಿದ್ರು ರಿಯಲ್ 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 ಫ್ಯಾಕ್ಟೇ ಅದು ಹೇಳೋದು.
ಹೇಳ್ಬಿಡಿ ಅಲ್ಲಿ ನೀವು ಏನೆಲ್ಲ ನೋಡ್ಕೊಂಬಂದ್ರಿ. ಸೊ ಆ ವಿಡಿಯೋಗಳು ಕೂಡ ನಮಗೆ ಹಂಗೆ ತೋರಿಸ್ತಾ ಇದ್ರಿ ನೀವು.
ಹೌದೌದೌದು.
ಹಂಗೇನೆ ಅದ್ರ ಅಲ್ಲಿ ಜಾಗದಲ್ಲಿ ಏನೆಲ್ಲ ತೊಂದರೆಗಳಾಗಿತ್ತು, ನೀವು ಅದನ್ನು ಹೆಂಗೆ ಪತ್ತೆ ಮಾಡಿದ್ರಿ, ಸೊ ಬಗೆಹರಿದಿದ್ರ ಬಗ್ಗೆ.
ಹಾಂ, ಅದೇ ಅದೇ ಅವರು ನಮಗೆ ನಮ್ಮ ವೀಡಿಯೋ ಮುಖಾಂತರ ಕರೆಸಿದ್ದವರು.
ಹ್ಞೂ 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 ಹಾಂ, ಮೊನ್ನೆ ನಾನು ಮಾಡಿ ಎಪಿಸೋಡ್ ಅದು.
ನಮ್ಮ ಮೊನ್ನೆ ವೀಡಿಯೋ ಬಿಟ್ಟಿದ್ವಲ್ಲ, ಅದು ಹಂದಿ ರಕ್ತದ ಇದಾಕಿ ಎಪಿಸೋಡ್, ಅದು ಹಂದಿ ರಕ್ತ ಕಟ್ಟಾಯಿತು ಅಂತ ಹೇಳಿದ್ವಲ್ಲ, ಅದು ನೋಡಿ ನಮಗೆ ಕರೆಸಿದ್ದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಇದು ಸುಮಾರು ಒಂದು ಮ್ಯಾಕ್ಸಿಮಮ್ಮು ಒಂದು ನೂರು ನೂರೈವತ್ತು ಎಕರೆ ಆಸ್ತಿ ಐತಿ ಇಲ್ಲಿ. ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಇದು ಏನು ಹೇಳ್ತೀವಿ, ಅಲ್ಲಿ ಕೂಲಿ ಪಾಪ ಅವ್ರು ಇದು ಸುಮಾರು ಆ ತೆಂಗಿನಕಾಯಿನ ಎತ್ತಿ ಒಂದು ಕಡೆ ಹಾಕೋರಿಲ್ಲ, ಅಲ್ಲಿ ಜನನೇ ಇಲ್ಲ.
ಹ್ಞೂ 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 ಜನ ಇಲ್ಲ. ಯಾಕೆ ಅದು ಜನ ಯಾಕೆ ಬರ್ತಾ ಇಲ್ಲ? ಕೂಲಿ ದುಡ್ಡು ಕೊಟ್ಟರೆ ಬರ್ತಾರಲ್ಲ.
ದುಡ್ಡು ಕೊಟ್ಟರೆ ಬರ್ತಾರೆ ಅಂತಂದ್ರೆ ಇವ್ರಿಗಾಗಿರೋ ಸಮಸ್ಯೆಗೆ ಅವ್ರಿಗೆ ಬರೋದಕ್ಕೆ ಆಗ್ತಾಯಿಲ್ಲ.
ಹಾಂ
ಕೂಲಿಯವ್ರಿಗೂ ಕೆಲಸ ಮಾಡ್ತಾರಲ್ಲ ಲೇಬರು, ಅವ್ರಿಗೂ ಬರ್ತಾಯಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಎಷ್ಟು ಕರೆದ್ರೂ ಬರ್ತಾನೇ ಇಲ್ಲ ಅವರು.
ಹ್ಞೂ
ಇವ್ರಿಗೆ ಏನಾಗೈತೆ ಅಂತಂದರೆ, ಇವರು ಅಂದರೆ ದೊಡ್ಡ ಕುಟುಂಬ, ಅನ್ನ ಹಾಕಿದ ಕುಟುಂಬ ಇವೆಲ್ಲನೂ.
ಎಷ್ಟು ದಿವಸ ವರ್ಷಗಳಿಂದ ಈ ಥರ ಸಮಸ್ಯೆ ಅವ್ರದ್ದು?
ಎರಡೇ ವರ್ಷದಿಂದ ಎರಡೇ ವರ್ಷದಿಂದ ಅದು ಚೆನ್ನಾಗಿದ್ದರು.
ಬರೀ ಎರಡು, ಈಗ ರೀಸೆಂಟಾಗಿ. ಅದಕ್ಕೆ ಮೊದಲು ಚೆನ್ನಾಗಿದ್ದರು. ಹಾಂ
ಬೇಜಾನ್ ಕೋಟಿಕ್ಕಿರೋರು, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು, ಕಂಪ್ನಿಗಳು, ಹಾರ್ಡ್ವೇರ್ ಅಂಗಡಿಗಳು, ಬೇಜಾನ್ ಬಿಸ್ನೆಸ್ಸು.
ಹ್ಞೂ ಹ್ಞೂ
ನೀವೇ ನೋಡ್ತಾ ಇದ್ದೀರಲ್ಲ ಇಲ್ಲಿ, ಹಾಂ ನೋಡ್ತಾ ಇದ್ದೀರಲ್ಲ ಎಸ್ಟೇಟು ಪ್ರತ್ ಕೋಟಿಗಳಿಗೆ ಅದು ಫುಲ್ಲು ತೆಂಗಿನ ತೋಪು, ಮಾವಿನ ತೋಪು ಎಲ್ಲ ಇರೋಂಥದ್ದು.
ಅಲ್ಲ, ಅದು ವಿಡಿಯೋಗಳಲ್ಲೇ ನಮಗೆ ಅದು ದೊಡ್ಡ ಎಸ್ಟೇಟು, ಅದೇನೇ ಕೋಟಿಗಳಿಗೆ ಬಾಳ್ತೈತೆ. ಹ್ಞೂ ಹ್ಞೂ
ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ ಇಲ್ಲಿ, ನೋಡಿರಿ ಈಗ ಎಷ್ಟೈತಿ ಅಂತೇಳಿ ನೀವೇ ನೋಡ್ತಾ ಇದ್ದೀರಲ್ಲ ಈಗ ನೋಡಿರಿ ಇಲ್ಲಿ ಏನು.
ಹ್ಞೂ
ಆಮೇಲೆ ಇಲ್ಲೊಂದು ದೇವಸ್ಥಾನ ಐತೆ, ಅದು ಚೌಡೇಶ್ವರಿ ಕೆಂಪಮ್ಮ, ಆಮೇಲೆ ಕೆಂಪಣ್ಣ ಅಂತೇಳಿ, ಭೂತರಾಯ, ಭೂತದೇವ ಅಂತೇಳಿ.
ಹ್ಞೂ ಹ್ಞೂ ಏನು ದೇವರು ಹೌದು ಅದು? ಹಾಂ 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 ಭೂತರಾಯ,
ಅಂದರೆ ಅದು ಭೂತದೇವ ಅಂತಂದರೆ ಪಂಚಭೂತಗಳಲ್ಲಿ ಒಂದು ದೈವಶಕ್ತಿ ಅಂತೇಳಿ ಅದನ್ನು.
ಓಕೆ. ಹಾಂ,
ಅದು ಭೂತರಾಯ ಅಂದರೆ ಮಾಮೂಲಿ ಭೂತಗಳಲ್ಲ ಅದು, ಅದು ಒಂದು ದೈವಶಕ್ತಿ ಸಂಬಂಧ.
ಅಲ್ಲ, ನಮ್ಮ ಈಗ ಕಾಂತಾರ ಸಿನಿಮಾ ಬಂತು, ಅದೊಂದು ಭೂತ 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 ಅಂತ ಕರಿತೀವಿ, ಬಟ್ ಅದೊಂದು ಗಣ.
ಸೇಮ್ ಅದೇ ಥರ ದೈವಶಕ್ತಿ ಅದು, ಭೂತ ಭೂತ ಭೂತಾರಾಧನೆ ಅಂತಾರಲ್ಲ ಆ ಕಡೆ ಎಲ್ಲ. ಇದು ಇದು ಉಡುಪಿ ಇದೆ ಸ್ಟೋರಿ ಇದ್ದವನು, ಆ ಕಡೆದೇನೆ ಇದೂ ಉಡುಪಿದೇನೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸೇಮ್ ಆ ಕಡೆನೇ ಭೂತ ಆರಾಧನೆ ದೊಡ್ಡ ಪ್ರಮಾಣದಲ್ಲಿ ಪೂಜೆ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನೋಡಿರಿ ಅದು ಇತ್ತಲ್ಲ ಇದು, ಅವ್ರಿಗೆ ಏನಾಗೈತೆ ತುಂಬ ಕಷ್ಟ ನಷ್ಟಗಳೇ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಅವ್ರಿಗೆ ಆರು ತಿಂಗ್ಳಿಗೊಂದು ಸರಿ ಚೌಡೇಶ್ವರಿ ದೇವಿನ ಅಲ್ಲೆಲ್ಲ ತೋಟದ ಹತ್ರ ಕರೆಸಿ ಮತ್ತು ಮರಿ ಎಲ್ಲ ಒಡೆದು ಆಹ್ವಾನ ಮಾಡಿ ಆ ದೇವಿ ಬಂದಾಗ ಅದೇನೇನು ತಡೆ ಆಗಿತ್ತಲ್ಲ, ಆಮೇಲೆ ಅಲ್ಲೇನೇನು ಶಕ್ತಿ ಇತ್ತು ಅದನ್ನೆಲ್ಲ ದೂರ ತಳ್ಳೋರಂತೆ.
ಹ್ಞೂ ಆಹ್ವಾನ ಮಾಡ್ತಾರೆ. ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಒಂದು ಆರು ತಿಂಗ್ಳಿಗೊಂದು ಸರಿ ಕರೆಸೋರು ಅವರು.
ಹ್ಞೂ
ನೀವು ನಮ್ಮ ನಮಗೂ ಅದು ಕೇಳ್ಬಿಟ್ಟು ನಮಗೇನೆ ಮೈ ರೋಮಾಂಚನ ಆಯಿತು.
ಹ್ಞೂ
ಆ ಕುರಿ ಎಲ್ಲ ದೇವರಿಗೆಲ್ಲ ಬಲಿ ಕೊಟ್ಟು ಹೊಡಿತಾರೆ, ಊಟಕ್ಕೇ ಸಾವಿರಾರು ಜನ ಊಟಕ್ಕೆ ಹಾಕ್ತಾಯಿದ್ದವರು.
ಹ್ಞೂ ದೊಡ್ಡದಾಗಿ ಹ್ಞೂ ಹ್ಞೂ
ದೊಡ್ಡ ಮಟ್ಟದ ಊಟ ಅದು, ದೊಡ್ಡ ಮಟ್ಟದ ಪ್ರಮಾಣದ ಪೂಜೆ, ದೊಡ್ಡ ಮಟ್ಟದ್ದು ಅನ್ನದಾನ ಅದು.
ಹ್ಞೂ ಹ್ಞೂ
ಬೆಳಗ್ಗೆ ಒಂಬತ್ತು ಗಂಟೆಗೆ ಊಟಕ್ಕೆ ಸ್ಟಾರ್ಟ್ ಆದರೆ ಸಂಜೆ ಏಳು ಎಂಟು ಗಂಟೆವರೆಗೂ ಊಟ ಅಂತೆ.
ಹ್ಞೂ ಹಬ್ಬ.
ಅಲ್ಲಿಗೆ ಎಷ್ಟು ಕೆ ಜಿ ಮ ಅಕ್ಕಿ ಹಾಕಿರ್ತಾರೆ.
ಎಷ್ಟು ಕೆ ಜಿ ಅಕ್ಕಿ ಹಾಕಿರ್ತಾರೆ ಮತ್ತು ತುಂಬ ದೊಡ್ಡದಾಗಿ ಹಾಕ್ತಾರೆ.
ಊಟದ ಅನ್ನದಾನ, ಅವರು ದೊಡ್ಡ ಪ್ರಮಾಣದ ಅನ್ನದಾನಗಳು, ಬೇಜನ್ ಪ್ರಮಾಣದ ದಾನ ಧರ್ಮ ಮಾಡಿರೋಂಥ ಕುಟುಂಬ ಅದು.
ಹ್ಞೂ ಹ್ಞೂ ಹ್ಞೂ
ಅವರು ಈ ಥರ ಸಣ್ಣ ಪುಣ್ಣದಾಗೆಲ್ಲ ಸಣ್ಣ ಪಣ್ಣದಾಗೆಲ್ಲ ಯೋಚನೆನೇ ಮಾಡ್ತಾರಲ್ಲ ಅವರು.
ಹ್ಞೂ ಚೆನ್ನಾಗಿ ಬದುಕಿ ಬಾಳ್ದವರು.
ಭಾಳ ಬದುಕ್ದಂಥವ್ರು. ಅವ್ರಿಗೆ ಲಾಸ್ಟಿಗೆ ಅವ್ರಿಗೆ ಏನಾಯಿತು, ಇದ್ದಕ್ಕಿದ್ದಂಗೆ ಡೌನು, ಅವ್ರಿಗೆ ಗೊತ್ತಿಲ್ಲ ಏನಾಯಿತು, ಏನಕ್ಕೆ ಇದು ಇಷ್ಟು ಚೆನ್ನಾಗಿ ನಡೀತಾ ಇದ್ದು ಕುಟುಂಬ.
ಹ್ಞೂ ಹ್ಞೂ ಏನೆಲ್ಲ ತೊಂದರೆಗಳಾಗೈತೆ ಅವ್ರಿಗೆ?
ಅದೇ ಅಲ್ಲಿ ಏನಾಗೈತೆ ಅಂದರೆ, ಇದು ಆರು ತಿಂಗ್ಳಿಗೊಂದ್ಸರಿ ದೇವಿ ಬರೋದು, ಎಲ್ಲ ಅಲ್ಲಿ ಆಗಿರೋಂಥ ಸಮಸ್ಯೆಗಳನ್ನೆಲ್ಲ ಬಗೆಹರಿಸೋದು.
ಹ್ಞೂ
ಲಾಸ್ಟಿಗೆ ಇದು ಅಲ್ಲಿ ದೇವಿ ಬರ್ತಾ ಇತ್ತಲ್ಲ ನೋಡ್ರಿ, ನಮ್ಮ ಜನ ಎಷ್ಟು ಬುದ್ಧಿವಂತರು ಅನ್ನೋದಕ್ಕೆ ಇದೇ ಸಾಕ್ಷಿನೇ.
ಹ್ಞೂ ಹ್ಞೂ
ಅಲ್ಲಿ ದೇವಿ ಅವ್ರ ಎಕ್ಸ್ಟೇಟ್ಗೆಲ್ಲ ಕರೆಸೋರು, ಅದು ಹೆಸರಾಂತ ದೇವಿ ಅಂತೇಳಿ ಚೌಡೇಶ್ವರಿ.
ಹ್ಞೂ ಹ್ಞೂ
ಅವರಲ್ಲೇ ನಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅಂತಂದರು.
ಹ್ಞೂ
ಅಷ್ಟರೊಳಗಡೆ ಅಲ್ಲಿ ಅವರು ಅರ್ಚಕರು ಇರಿಲ್ಲ, ಅವ್ರಿಗೇನೋ ಸಮ ಅಲ್ಲಿ ಆಸ್ಪತ್ರೆಗೆ ಅಡ್ಮಿಂಟ್ ಆಗಿದ್ರಂತೆ, ಆದ ಕಾರಣ ನಾವು ಅಲ್ಲಿ ಹೋಗೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಆ ದೇವಿ ಎತ್ಕೊಂಬತ್ತೈತಲ್ಲ, ಇಲ್ಲೆಲ್ಲ ಇಲ್ಲಿಗೆ ಏನೇನು ಮನೆ ಸಮಸ್ಯೆ ಇತ್ತು ಅವರೆಲ್ಲ ದೇವಿ ಆಶೀರ್ವಾದದಿಂದ ಎಲ್ಲ ದೂರ ತಳ್ಳೋದಲ್ಲ, ಆ ದೇವಿನೇ ಕಟ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ.
ಯಾರು ಮೇಯ್ನ್ ದೇವ್ರು ಇತ್ತು ಅದನ್ನೇ ಕಟ್ಟು.
ಮೇನ್ ದೇವ್ರನ್ನೇ ಕಟ್ ಮಾಡಿದ್ದಾರೆ. ಇದು Plus point.
ಓಕೆ ಓಕೆ. ಹಾಂ, ಇದೊಂದು ಸ್ವಲ್ಪ ನಾನು ಸಣ್ಣದಾಗಿ ಡೌಟ್ ಇಲ್ಲೇ ಕ್ಲಿಯರ್ ಮಾಡ್ತೀನಿ, ಆಮೇಲೆ ನೀವು ಮತ್ತೆ ಮುಂದೆ ಹೋದರೆ ಗೊತ್ತಾಗಲ್ಲ.
ಆಮೇಲೆ ಮಾಡಿ ಹ್ಞೂ
ಸುಮಾರು ನಮ್ಮ ಮೊನ್ನೆ ಎಲ್ಲ ನೀವು ಕಟ್ಟುಗಳು ತಡೆ ಹೊಡೆದಿದ್ದು ಇವೆಲ್ಲ ಮಾಡಬೇಕಾದ್ರೆ ಸೊ ಅದೇ, ಬಟ್ ಜನಕ್ಕೆ ಅದು ಕನ್ವೆ ಆಗಿಲ್ಲ.
ಹೌದೌದು, ನಿಮ್ಮನ್ನೇ ಡೈರೆಕ್ಟಾಗಿ ಕರ್ಕೊಂಡೋಗಿ ಎಲ್ಲ ಎಪಿಸೋಡ್ ತೋರಿಸ್ತಾರೆ.
ಸುಮಾರು ಜನಕ್ಕೆ ದೇವ್ರನ್ನ ಹೆಂಗೆ ಕಟ್ ಮಾಡೋಕ್ಕಾಗುತ್ತೆ, ಅದು ಸಾಧ್ಯ ಇಲ್ಲಲ್ಲ, ದೇವಿಗೆ ಅದ್ರ ಶಕ್ತಿ ಮುಂದೆ ಯಾವುದೂ ನಡೆಯಲ್ಲ, ಅಷ್ಟು ಪವರ್ ಇರುತ್ತೆ ದೇವಿಗೆ, ಅದು ಹೆಂಗೆ ಕಟ್ ಮಾಡೋಕ್ಕೆ ಸಾಧ್ಯ ಅನ್ನೋದು ಕ್ವಶನ್ ಐತೆ.
ಹಾಂ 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 ಹೌದೌದು, ಪವರ್. ಹಾಂ, ಅದು ದೇವಿದು ಶಕ್ತಿದು ಕುಗ್ಗಿಸ್ತಾರೆ.
ಹಾಂ
ಅಂದರೆ ಈಗ ನಾವೇನು ಹೇಳ್ತೀವಿ ಅಂದರೆ, ಒಂದು ದೈವಶಕ್ತಿ ಅಂತ ಏನು ಹೇಳ್ತೈತಲ್ಲ, ಅದು ಮೇನ್ ಪ್ರಮಾಣದ್ದು ದೈವಶಕ್ತಿನ ಕಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ಒಂದು ಟ್ರಾನ್ಸ್ಫರ್ ಡಬ್ಬ ಇದ್ದಂಗೆ.
ಹ್ಞೂ
ನಾವು ಲೈನ್ ಎಳ್ಕೊಂಡಿರ್ತೀವಲ್ಲ, ಫೀಸು ಜಂಪ್ಗಳು ಈ ಥರ, ಅದು ಕಟ್ ಮಾಡಾಕಿರ್ತಾರೆ ಅಷ್ಟೇ.
ಓಕೆ, ಆಹ್ವಾನ ಮಾಡ್ಕೊಂಡು ಹೋಗುತ್ತೆ ಆ ಥರ.
ಅಲ್ಲಿ ಅಲ್ಲಿಂದ ದೈವ ಅಂದರೆ ಅಲ್ಲಿ ದೇವ ಅಂದರೆ ಒಂದು ದೇವಸ್ಥಾನದ ಶಕ್ತಿನ ಕಟ್ ಮಾಡ್ತಾರೆ, ಮೇನ್ ಅಲ್ಲಿಂದ ಶಕ್ತಿ ಕುಗ್ಗಿಸ್ತಾರೆ.
ಓಕೆ, ಮೇಯ್ನ್ ಅಲ್ಲಿಂದು ಇದನ್ನು ಮಾತ್ರ ಅಲ್ಲೇನೋ ಒಂದು ಶಕ್ತಿ ನಡೀತಾ, ಸೊ ಅಲ್ಲಿ ನಡೀತಾ ಇರ್ತದೆ, ಅದನ್ನು ಕಟ್ ಮಾಡಿರ್ತಾರೆ, ಅದು ಕಮ್ಮಿ ಆಗಿರುತ್ತೆ.
ಹಾಂ, ಈಗ ನೀವು ಸರ್ವೇ ಸಾಮಾನ್ಯವಾಗಿ ನೋಡಿರ್ತೀರಿ, ಕೇಳಿರ್ತೀರಿ. ಈಗ ಎಲ್ಲ ಕಡೆ ಒಂದೂರಲ್ಲಿ ಒಂದು ದೈವಶಕ್ತಿ ಚೆನ್ನಾಗಿ ನಡೀತಾ ಇತ್ತಪ್ಪ, ಭಾರೀ ಪ್ರಮಾಣವಾದ ಜನ ಬರ್ತಾಯಿದ್ರು, ಇದ್ದಕ್ಕಿದ್ದಂಗೆ ಏನೋ ದೇವಸ್ಥಾನ ಎಲ್ಲ ನಿಂತೋಯ್ತು, ಆಳು ಮಂಟಪ ಆದಂಗೆ ಆಗೈತೆ, ಎಲ್ಲ ಕಡೆನೂ ಕೇಳಿರ್ತೀರ.
ಹ್ಞೂ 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 ಹೌದು, ಕರೆಕ್ಟು, ಕೇಳಿದ್ವಿ.
ಇದು ಇದು ಅದೇ ಥರನೇ ಮಾಡಿರೋದು.
ಹ್ಞೂ
ಅವರು ಆ ದೇವಸ್ಥಾನ ಭಾರಿ ಮಟ್ಟದ ಹೆಸರು ಮಾಡಿತ್ತಂತೆ, ಎಲ್ಲ ಕಡೆನೂ ಹೋಗಿ ಎಲ್ಲ ಈ ಥರ ಕಷ್ಟಗಳು ಎಲ್ಲ ಬಗೆಹರಿಸ್ಕೊಂಬರೋದಂತೆ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಮೇನ್ ಅಲ್ಲಿ ಕುಗ್ಗಿಸಿದ್ದಾರೆ,
ಓಕೆ, ಅಂದರೆ ಇದು ಸೊ ಈ ಥರ ಸಮ ಸಮಸ್ಯೆ ಮಾಡಿ ಮಡಗಿದ್ದಾರೆ.
ಸಮಸ್ಯೆ ಆಗೈತೆ.
ಹಾಂ
ಆಮೇಲೆ ಅಲ್ಲಿ ದೇವ್ರನ್ನ ಎತ್ಕೊಂಬಂದರೆ ಇವ್ರ ಎಕ್ಸ್ಟೇಟಲ್ಲಿ ಆ ದೇವಿ ಅಲ್ಲಿ ನಿಮಗೆ ನೋಡ್ರಿ, ಇಲ್ಲಿ ನೋಡಿಸ್ತೀನಲ್ಲ, ಆ ದೇವಿ ಐತಲ್ಲ ಇವ್ರದ್ದು, ಆ ಜಾಗಕ್ಕೆ ಹೋಗ್ತಾನೇ ಇರಿಲ್ಲ ಅಂತ ಈಗ. ಹಾಂ ನೋಡ್ರಿ, ಈ ದೇವಸ್ಥಾನ ಐತಲ್ಲ ಚಿಕ್ಕದಾಗಿ, ಅಲ್ಲಿಗೇನು ಇದೇನಿಲ್ಲ, ಅಂದರೆ ಏನು ಮಂಟಪ ಆ ಥರ ಏನು, ಸುಮ್ಮನೆ ಒಂದು ಓಪನ್ ಪ್ಲೇಸ್ ಇದು ನೋಡಿ.
ಹಾಂ ಹಾಂ ಓಕೆ, ಓಪನ್ ಇದೆ, ಓಪನ್ ಇದೆ. ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಪೂಜೆ ಮಾಡ್ತಾ ಇದ್ದಾರಲ್ಲ, ಇಲ್ಲಿ ಒಟ್ಟು ನಾಲ್ಕು ದೇವರು ಇರೋದು.
ಹಾಂ
ಇದು ಅಲ್ಲಿ ದೇವಿ ಫಸ್ಟ್ ಮೊದಲು ಬರ್ತಾನೆ ಅಲ್ಲಿಗೇನಂತೆ ಹೋಗ್ತಾ ಇದ್ದು, ಈಗ ಅಲ್ಲಿ ಹೋಗ್ತಾ ಇಲ್ಲಂತೆ.
ಹ್ಞೂ ಹ್ಞೂ ಓಕೆ ಓಕೆ
ಆಮೇಲೆ ಅಲ್ಲೇ ಹೋಗಿ ಇದು ಮಾಡ್ಕೊಂಡು ಎಲ್ಲ ಬರೋದಂತೆ.
ಹ್ಞೂ
ಇವ್ರಿಗೂ ದೇವಿ ಏನೋ ನಮಗೆ ಈ ಥರ ಎಲ್ಲ ಮಾಡ್ತಾ, ದೇವಿ ಯಾಕೋ ನಮಗೆ ಮೊದಲ ಥರ ನಮಗೆಲ್ಲ ಪೂಜೆ ಪುನಸ್ಕಾರಗಳೇನು ಮಾಡಿಸ್ತಾ ಇಲ್ಲ.
ಹ್ಞೂ
ಆಮೇಲೆ ಮರಿನೂ ಅಲ್ಲಿ ದೇವಿಗೆ ಬಲಿ ಕೊಡೋ ಹೊತ್ನಾಗ ಅಲ್ಲಿ ಕೊಡಿಸಿಲ್ಲಂತೆ, ಬೇರೆ ಕಡೆ ಕೊಡಿಸೈತಿ.
ಹ್ಞೂ ಓಕೆ ಹ್ಞೂ
ಆಮೇಲೆ ಅವ್ರಿಗೆ ಎಲ್ಲ ಅರ್ಥ ಆಗೈತೆ, ಏನೋ ಇಲ್ಲಿ ನಮಗೆ ಚೇಂಜಸ್ ಕಾಣಿಸ್ತೈತೆ, ಏನೋ ಇದಾಗೈತೆ.
ಹ್ಞೂ ಚೇಂಜ್ ಆಗೈತೆ, ಏನೋ ಆಗೈತೆ.
ಆಮೇಲೆ ಅವರೇ ಆ ದೇವಿ ಪೂಜೆ ಮಾಡ್ತಾರಲ್ಲ, ಅವರೇ ಬಂದು ಯಾಕೋ ನಮ್ಮ ದೇವಿಗೂ ಶಕ್ತಿ ಕಡಿಮೆ ಆಗೈತೆಮ್ಮ, ನಮಗೇನು ಅನ್ನೋದೇ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಹುಷಾರಾಗಿರ್ರಿ ಅಂತ ಅವರು ಜಾಗೃತಿ ಕೊಟ್ಟು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಆಚೆ ಇವ್ರದ್ದು ಒಂದೊಂದೇ ಒಂದೊಂದೇ ಒಂದೊಂದೇ
ಅಂದರೆ ಇದನ್ನು ಅವರು ಪೂಜಾರಿಗಳಲ್ಲಿ ಅಲ್ಲಿ ಯಾರು ದೈವನ ತೊಗೊಂಡು ಬರ್ತಾಯಿದ್ರು ಪೂಜಾರಿ, ಅವ್ರು ಹೇಳಿರೋದಲ್ಲಿ.
ಹಾಂ ಅವರೇ ಹೇಳ್ಬಿಟ್ಟಿದ್ದಾರೆ ಅವ್ರಿಗೆ, ನಮ್ಮ ದೇವ್ರಿಗೇನೆ ಶಕ್ತಿ ಕುಗ್ಗಿಸ್ಬಿಟ್ಟಿದ್ದಾರೆ, ನಾವು ಬೇರೆ ಕಡೆ ಹೋಗಿ ಸಮಸ್ಯೆಗಳು ಬಗೆಹರ್ಸೋಕೆ ಆತಾನೇ ಇಲ್ಲ, ನಮಗೇನು ಇಲ್ಲಿ ಮುಂದಿಂದು ಯೋಗ ದೃಷ್ಟಿ ಓಡ್ತಾ ಇಲ್ಲ ಅಂತಲೂ ಹೇಳಿದ್ದಾರೆ.
ಹಾಂ, ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಲಾಸ್ಟ್ಗೆ ಆಯಿತು ಅಂದ್ಬಿಟ್ಟು ಇವರು ಬೇರೆ ಕಡೆ ಎಲ್ಲ ಹೋಗಿದ್ದಾರೆ, ಏನು ಸಮಸ್ಯೆ ಆಗೈತೆ ಏನು ಅಂತೇಳಿ. ಇಲ್ಲಿ ಏನು ಟ್ವಿಸ್ಟ್ ಅಂದರೆ ಇವ್ರಿಗೆಲ್ಲ ಆ ಥರ ಆಗೋದಕ್ಕೆ ಕಾರಣ ಏನು, ಹೆಂಗೆ?
ಹ್ಞೂ
ಇವಾಗ ಜನ ನಮ್ಮನ್ನು ಕೇಳ್ಬೋದು, ಪ್ರಶ್ನೆ ಮಾಡ್ತಾರೆ ಏನಂತ, ಇಲ್ಲಿ ಎಕ್ಸ್ಟೇಟಲ್ಲಿ ಹೆಂಗೆ ಹೋಗ್ತಾರೆ ಜನ, ಅಲ್ಲಿ ದೇವ್ರನ್ನ ಕಟ್ ಮಾಡೋಕ್ಕೆ ಕಾರಣ ಹೆಂಗೆ, ಇದು ಕರೆಕ್ಟ್ ಕೇಳೇ ಕೇಳ್ತಾರೆ.
ಹೌದು. ಹ್ಞೂ ಅವ್ರ ಸ್ವಂತ ಎಸ್ಟೇಟ್ ಅಂದಾಗ ಬೇರೆಯವ್ರಿಗೆ ಆಪ್ಷನ್ ಇಲ್ಲ ಅಲ್ಲಿ, ಬೇರೆಯವರು ಹೋಗೋಕ್ಕೆ ಕಷ್ಟ.
ಸ್ವಂತ ಎಸ್ಟೇಟು ಫುಲ್ಲು ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ, ಗೇಟು, ಬರೋ ಬೇರೆಯವ್ರಿಗೆ ಹೋಗೋದಕ್ಕೆ ಆಪ್ಷನ್ನೇ ಇಲ್ಲಲ್ಲ.
ಹೌದು. ಹ್ಞೂ ಹ್ಞೂ
ನಮ್ಮ ಜನ ಬುದ್ಧಿವಂತರು ಈ ದೇವಿನ ಎತ್ಕೊಂಡು ಎಲ್ಲ ಉತ್ಸಾಹ ಎಲ್ಲ ಮಾಡ್ತಾಯಿದ್ರಲ್ಲ, ಆವಾಗಲೇ ಕೆಲಸ ಅಲ್ಲಿ ಕ ಕತ್ರಿ ಕೆಲಸ ಮಾಡಿ ಕಂತ್ರಿ ಕೆಲಸ ಮಾಡಿ
ಹಾಂ, ಅಂದರೆ ಆಹ್ವಾನ ಮಾಡ್ದ ಮಾಡ ಮಾಡಿಕೊಂಡು ದೇವಿನ ಪ್ರದಕ್ಷಿಣೆ ಮಾಡೋ ಟೈಮಲ್ಲಿ.
ಅಲ್ಲ. ಈಗ ಈಗ ನಮ್ಮ ಈಗ ನಮ್ಮದೇನು ಕೆಲಸ ಇರ್ತದೆ, ದೇವಿದ ಅವರು ಪೂಜಾರ ಅವರು ದೇವಿದ ಏನೇನಿದ್ದಾರೆ ಅಲ್ಲಿ ಅಲ್ಲಿ ಕೆಲಸ ಮಾಡ್ಕೊತ ಇರ್ತಾರೆ.
ಹ್ಞೂ
ಇವರು ಹೋಗೋದು ಏನು ಗೊತ್ತಿಲ್ದಿರೇನು ಎಲ್ಲೆಲ್ಲಿ ಏನೇನು ಬೇಕೋ ಜನದಲ್ಲೇ ಜಾತ್ರೆ ಮಾಡಾಕಿದ್ದಾರೆ.
ಹ್ಞೂ
ಈಗ ಹೇಳ್ತಿಲ್ಲ ಜನ ಮರಳು ಜಾತ್ರೆ ಮರಳು ಅಂತೇಳಿ ಅಲ್ಲೇ ಮಾಡಾಕಿದ್ದಾರೆ, ಶಾರ್ಪಾಗಿ ಮಾಡಿ.
ಎಲ್ಲರ ಮುಂದೆನೇ ಅಷ್ಟು ಶಾರ್ಪಾಗಿ.
ಮತ್ತೆ ಬೇರೆ ಕ ಈಗ ಆ ಪಂಗ್ ಫಂಕ್ಷನ್ ಮುಗೀತಂದರೆ ಮತ್ತೆ ಹೋಗಂಗಿಲ್ಲಲ್ಲ.
ಹಾಂ,
ಅವಾಗ ಜನ ವಿಪರೀತ ಎಲ್ಲ ಊಟಗಳಿಗೆ ಬರೋದು, ಅಲ್ಲೆಲ್ಲ ಇದು ಮಾಡಿಸೋದು, ಅವಾಗ ದೇವಿನ ನೋಡೋದು, ಉತ್ಸಾಹ ಎಲ್ಲ ದೇವಿನ ಮೆರವಣಿಗೆ ಮಾಡಿಸೋದು, ಆ ಟೈಮಲ್ಲಿ ಇದು ಮಾಡಾಕಿದ್ದಾರೆ ನೋಡಿರಿ.
ಕರೆಕ್ಟು. ಹ್ಞೂ
ಎಷ್ಟು ಬುದ್ಧಿವಂತರು ಅಲ್ಲೇ ಕಟ್ ಮಾಡಾಕಿದ್ದಾರೆ.
ಎಲ್ಲರನ್ನೂ ಜನಗಳನ್ನ ಬಿಟ್ಟಿದ್ದಾಗೆ ಹಾಗೇಗೈತೆ ಇದು. ಹ್ಞೂ ಹ್ಞೂ
ಲಾಸ್ಟಿಗೆ ಇದೆಲ್ಲ ಆಯಿತು.
ಹ್ಞೂ
ಮತ್ತು ಹದಿನೈದು ದಿನಕ್ಕೆ ಒಂದೊಂದು ಸರಿ ಹಸು ಸಾಯೋದು, ಹಸು, ಕುರಿ, ಮೇಕೆ, ಆಮೇಲೆ ರೇಷ್ಮೆ ಹುಳನೂ ಮೇಯ್ಸೋರಂತೆ.
ಅಲ್ಲಿ. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಫುಲ್ಲು ನೀವು ಒಂದೇ ಸರಿನೇ ನಿಲ್ಲು.
ಹ್ಞೂ
ಕೋಳಿಗಳು ಸುಮಾರು ಒಂದು ಸಾವಿರ ಸಾಕಿದ್ದಾರೆ. ನಾಯಿಗಳೇ ಆ ಎಕ್ಸ್ಟೇಟಲ್ಲಿ ನೀವು ನಂಬ್ತೀರೋ ಬಿಡ್ತೀರೋ ಒಂದು ಐವತ್ತು ನಾಯಿ ಇದ್ದಾವೆ, ದೊಡ್ಡ ದೊಡ್ಡ ನಾಯಿಗಳು ಗುಂಪು ಅಲ್ಲ.
ದೊಡ್ಡ ಅಯ್ಯೋ. ಹಾಂ, ಅಲ್ಲ, ದೊಡ್ಡ ಗುಂಪೆ ಐತಲ್ಲ ನಾಯಿ, ಐವತ್ತು ನಾಯಿ ಅಂದರೆ.
ಯಾಕೆ ಎಕ್ಸ್ಟೇಟಿಗೆ ಬೇಕೇ ಬೇಕಲ್ಲ ಆ ಎಕ್ಸ್ಟೇಟು ಅದು ಏನು ಸಣ್ಣ ಪುಟ್ಟ ನಾಯಿಗಳಲ್ಲ, ಒಂದು ನಾಯಿ ಬಂದು ಹತ್ತು ಸಾವಿರ ಹದಿನೈದು ಸಾವಿರ ನಾಯಿಗಳು ಸಾಕಿರೋದವು.
ಹೌದು. ಹ್ಞೂ ಓಕೆ.
ಇದ್ದಕ್ಕಿದ್ದಂಗೆ ಸತ್ತೋಗೋವು.
ಹ್ಞೂ ಹ್ಞೂ
ಕುರಿಗಳು ಅಷ್ಟೇ ಇದ್ದಕ್ಕಿದ್ದಂಗೆ ಸತ್ತೋಗೋದು.
ಹ್ಞೂ
ಹಸುಗಳು ನೂ ಒಂದು they daily ಒಂದು ನೂರರಿಂದ ನೂರೈವತ್ತು ಲೀಟ್ರ್ ಹಾಲು ಹಾಕೋರಂತೆ ಅವರೇ
ಒಂದಿನಕ್ಕೆ.
ಒಂದು ದಿನಕ್ಕೆ.
ಮತ್ತು ಬೇಜಾನ್ ಹಸುಗಳು ಸಾಕಿದ್ದಾರೆ, ತುಂಬ ಸಾಕಿದ್ದಾರೆ.
ಅಲ್ಲ, ಬೇಜಾನ್ ಹಸುಗಳು ಸುಮಾರು ಒಂದು ಎಪ್ಪತ್ತೆಂಬತ್ತು ಹಸುಗಳು.
ಹ್ಞೂ ಹ್ಞೂ
ವಾರಕ್ಕೆ ಅಂದರೆ ಈಗ ಇವ್ರದ್ದು ಯಾವಾಗ ಇಲ್ಲಿ ದೈವಶಕ್ತಿ ಕಮ್ಮಿ ಆಯಿತೋ ಅವ್ರು ಹದಿನೈದು ದಿನಕ್ಕೆ ಒಂದೊಂದು ಪ್ರಾಣಿ ಸಾಯಕ್ಕೆ ಬಂದಿದ್ದು ವಾರಕ್ಕೆ ಒಂದೊಂದು ಸಾಯಕ್ಕೆ ಇಡುತ್ತು.
ಓಕೆ, ಅಂದರೆ ಅದು ಜಾಸ್ತಿ ಆಗ್ತಾಯಿದೆ.
ಜಾಸ್ತಿ ಆಯಿತು, ವಾರಕ್ಕೆ ಒಂದೊಂದು ಸರಿ ಬಲಿ ತಗೊಳಕ್ಕಿಡ್ತು.
ಹ್ಞೂ ಹ್ಞೂ
ಇವ್ರಿಗೆ ಏನಿದು ಎಲ್ಲ ಇಲ್ಲೇನೋ ನಡೀತೈತೆ, ಇದಕ್ಕಿದ್ದಂಗೆ ಕುರಿ ಸಾಯ್ತೈತೆ, ಮೇಕೆ ಸಾಯ್ತೈತೆ, ಕೋಳಿನೂ ಸಾಯ್ತೈತೆ, ಹಸುಗಳು ಸಾಯ್ತಾ ಇದ್ದಾವೆ.
ಹ್ಞೂ
ಆಮೇಲೆ ಹಸುದಲ್ಲಿ ಹಾಲು ಕಡಿಮೆನೇ ಆತ ಬಂತು.
ಹ್ಞೂ
ಆಮೇಲೆ ಹಸುಗಳು ಮೇಂಟೆನೆನ್ಸ್ ಮಾಡೋಕ್ಕೂ ಆಗಿಲ್ಲ. ಆಮೇಲೆ ನೋಡಿ ಈ ಸಮಸ್ಯೆ ಯಾವಾಗ ಉದ್ಭವ ಆಯಿತೋ ಇಲ್ಲಿ ಇದ್ರಲ್ಲ ಜನಗಳು, ಅಂದರೆ ಇಲ್ಲಿ ಕೆಲಸಗಳು ಮಾಡ್ಕೊಂಡು ಎಕ್ಸ್ಟೇಟಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಖಾಲಿ ಮಾಡಿದ್ರು, ಭಯ ಬಂತು.
ಹಾಂ ಹಾಂ ಹೌದು, ಅವ್ರಿಗೆ ಭಯ ಬಂದಿದೆ. ಯಾಕಂದರೆ ಅವ್ರ ಕಣ್ಮುಂದೆ ಇವೆಲ್ಲ ಆಗ್ತಾ ಇರೋದಕ್ಕೆ ಏನೋ ದೆವ್ವ ಭೂತ ಕಾಟ ಅನ್ನೋ ಥರ ಅವರು ಭಯ ಪಟ್ಟಿದ್ದಾರೆ.
ಕಣ್ ದೈವ ಬಿದ್ದ ಏನೋ ಐತೆ. ಈಗ ಅವ್ರದ್ದು ತುಂಬ ದೂರದಿಂದ ಬಂದಿರ್ತಾರೆ, ಅವ್ರಿಗೂ ಫ್ಯಾಮಿಲಿ, ಮಕ್ಕಳು ಮರಿ, ಅವ್ರಿಗೆ ಬ ನಲವತ್ತು ಜನ ಇದ್ದರು.
ಹೌದು. ಹ್ಞೂ ಎಷ್ಟು ಜನ ಇದ್ರಂತೆ ಕೆಲಸ ಮಾಡೋರು? ನಲ್ವತ್ತು ಜನ.
ನಲವತ್ತು ಜನ ನಲವತ್ತು ಜನದಲ್ಲಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಖಾಲಿ ಮಾಡ್ಕೊಂಡು ಈಗ ಉಳಿದಿರೋದು ಇಬ್ಬರೇ.
ಅಬ್ಬಾ. ಹ್ಞೂ ಇಬ್ಬರೇ. ಮತ್ತು ಅವರು ಭಾರಿ ಧೈರ್ಯವಂತ ಧೈರ್ಯವಂತರವರು.
ಅವರು ಬಂಡ ಧೈರ್ಯ ಮಾಡ್ಕೊಂಡು. ಆಮೇಲೆ ಇವ್ರಿಗೆ ಎಲ್ಲ ಫ್ಯಾಕ್ಟ್ರಿಗಳು, ಆಮೇಲೆ ಹಾರ್ಡ್ವೇರು ಅಂಗಡಿಗಳು ಎಲ್ಲ ಬಿಸ್ನೆಸ್ ಒಂದೊಂದೇ ಒಂದೊಂದೇ ಅಲ್ಲಿನಿಂದ ನೋಡ್ರಿ ಕಟ್ಟಾತ ಬಂತು ಇವ್ರಿಗೆ.
ಹ್ಞೂ
ಇಲ್ಲಿ ಯಾವಾಗ ತೊಂದರೆ ಆಯಿತು, ದೇವಿ ದಿಗ್ಬಂಧನ ಆಯಿತು, ಈ ರಾಕ್ಷಸಿ ಇತ್ತಲ್ಲ ಅದು ಯಾವಾಗ, ಅದು ರಾಕ್ಷಸಿ ಅಂದರೆ ನೋಡಿ ನಾನು ಇವತ್ತಿಗೂ ಅದು ಏನು ಅನ್ನೋದು ರಾಕ್ಷಸಿ ಅಂದರೆ ಬ್ರಹ್ಮರಾಕ್ಷಸಿ ಅವು ಇವು ಅಂತ ನಾವು ತಿಳ್ಕೊಂಡಿದ್ದೆ.
ಹ್ಞೂ ಹ್ಞೂ ರಾಕ್ಷಸಿ ಅಂದರೆ? ಹಾಂ,
ನನಗೆ ಅಲ್ಲಿ ಹೋದ್ಮೇಲೇ ಗೊತ್ತಾಗಿದ್ದದು ಅದು ಏನಂತ rakta pishachi ಅಂತೇಳಿ. ಅದು rakta pishachi ಅಂತೇಳಿ ಅದು ಅದು ಒಂದು ಟ್ವಿಸ್ಟ್, ನಮಗೆ ಭಯಂಕರ ಭಯ ಆಗೋಯ್ತು ಅಲ್ಲಿ.
rakta pishachi. ಹಾಂ ಹಾಂ, ಹೌದಾ?
ಇದೇನಪ್ಪ ಹದಿನೈದು ದಿನಕ್ಕೆ ಒಂದೊಂದು, ವಾರಕ್ಕೊಂದೊಂದು ಪ್ರಾಣಿ, ಐವತ್ತು ನಾಯಿ, ಕುರಿಗಳು ಒಂದು ನೂರು.
ಹ್ಞೂ ಅಂದರೆ ರಕ್ತ ಪಿಶಾಚಿನ ಅಲ್ಲಿಗೆ ಅಲ್ಲಿಗೆ ಬಿಟ್ಟಿರೋದಾ ಯಾರಾದರೂ?
ಹಾಂ, ರಕ್ತ ಬಿಟ್ಟಿರೋದಲ್ಲ ಅದು, ಅದು ಎಸ್ಟೇಟ್, ಹಳೆ ಎಸ್ಟೇಟ್ ಅದು ಮೊದಲಿನಿಂದನೂ ಅದು ಆಹ್ವಾನ ಇತ್ತದು.
ಅದೇ ಇರೋದು. ಹಾಂ,
ಈ ದೇವಿನ ಕರ್ಸೋರಲ್ಲ ಆರು ತಿಂಗ್ಳಿಗೊಂದ್ಸರಿ, ಅದನ್ನು ಆ ಶಕ್ತಿನ ದೂರ ತಳ್ಕೊಂಡು ಹೋಗೋದು, ಅದು ಕಾಪಾಡ್ತಾ ಇದ್ದಿದ್ದು.
ಅದು ಮೊದಲಿಂದ ಐತೆ. ಓ, ಇದು ಕಾಪಾಡ್ತಾ ಇತ್ತು. ಹ್ಞೂ ಹ್ಞೂ ಈ ದೇವಿ ಕಟ್ಟಾದ್ಮೇಲೆ ಅದರದ್ದು ಜಾಸ್ತಿ ಆಯಿತು.
ಅದನ್ನು ಯಾರೋ ನೋಡ್ಕೊಂಡು ಪೂಜೆ ಮಾಡಬೇಕಾದಾಗ ಜಾಸ್ತಿ ಆಯಿತು. ಅದು ಮನೆ ಪಕ್ಕದಲ್ಲೇ, ಈಗ ನಿಮಗೆಲ್ಲ ತೋರಿಸ್ತೀನಿ ಆ ವಿಡಿಯೋದಲ್ಲಿ, ಅಲ್ಲಿ ಮನೆ ಪಕ್ಕದಲ್ಲೇ ಬರೋದು ಅದು.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಆ ದೇವಿ ಹೋದ್ಮೇಲೆ ನಮಗೇನಿದು ಗೊತ್ತಾಗ್ತಾ ಇಲ್ಲ, ಕಟ್ಟಾಗೈತೆ ಅಂದ್ಬಿಟ್ಟು ವಾಸ್ತುನೂ ಚೇಂಜ್ ಮಾಡಿಸೈತಿ.
ಹ್ಞೂ
ಆ ಮನೆ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಮನೆಗೆ ಬಂದಿದ್ದಾರೆ, ಅಲ್ಲಿನೂ ಏಳಿಗೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಆಟೋಮೆಟಿಕ್ಕಾಗಿ ಜನಗಳಿಗೆಲ್ಲ ಕಾಯಿಲೆ ಕಸಾಲೆಗಳು, ಅವ್ರಿಗೇನು ಅನ್ನೋದೇ ತಲೆನೇ ಓಡ್ತಾ ಇಲ್ಲ ಅವ್ರಿಗೂ, ಅಷ್ಟು ತೊಂದರೆ ಅನ್ಭವಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟಿಗೆ ಇದು ಹೆಂಗೆ ಮಾಡೋದು ಅಂದ್ಬಿಟ್ಟು ಸುಮಾರು ಜನ ಮಹಾನ್ ಮಹಾನ್ ಪಂಡಿತರನ್ನೇ, ಆಮೇಲೆ ಅಲ್ಲಿ ಮನೆ ಒಳಗಡೆನೇ ಒಂದು ದೇವಸ್ಥಾನ, ವೆಂಕಟರಮಣ ಸ್ವಾಮಿದು, ಪದ್ಮಾವತಿದು, ಲಕ್ಷ್ಮೀ ದೇವಸ್ಥಾನ ಸ್ವಂತ ಮನೆ ಒಳಗಡೆನೇ ಅವರು ಪ್ರತಿಷ್ಠೆ ಮಾಡಿಸ್ಕೊಂಡಿದ್ದಾರೆ, ಚಿಕ್ಕ ವಿಗ್ರಹಗಳಿಟ್ಟು.
ಹ್ಞೂ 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 ಹ್ಞೂ
ಕೇರಳದವ್ರನ್ನೇ ಕರೆಸಿದ್ರಂತೆ, ಮಹಾನ್ ಪಂಡಿತ್ರನ್ನ, ಹೆಸರಾಂತ ಪಂಡಿತರನ್ನ ಕರೆಸಿದ್ದಾರೆ.
ಕೇರಳದವ್ರನ್ನ ಅಂದರೆ ಮತ್ತೆ ಒಂದು ಸ್ವಲ್ಪ ದೊಡ್ಡ ದೊಡ್ಡವ್ರನ್ನ ಕರೆಸಿರ್ತಾರೆ.
ಅಲ್ಲ, ಅವರು ಹೆಸರಾಂತ ಪಂಡಿತ್ರನ್ನ ಕರೆಸಿರೋದಾಗ.
ಹ್ಞೂ
ಆಮೇಲೆ ಅದೂ ಕೆಲಸನೇ ಮಾಡ್ತಾಯಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಲ್ಲೇ ಅವ್ರಿಗೆ ನೋಡ್ರಿ, ಒಂದು ದೈವಶಕ್ತಿ ಕಮ್ಮಿ ಆದಮೇಲೆ ನಾವೇನು ಹೇಳ್ತೀವಿ ಅಂದರೆ, ಈ ಕೇರಳದವರು ಬಂದು ಅಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಆದಾಗ ಅವ್ರಿಗೆ ಈ ಅಂದರೆ ಅವರು ಬ್ರಾಹ್ಮಣರು ಬಂದಿದ್ರಲ್ಲ, ಅವ್ರು ಏನೋ ಒಂಥರ ತಿರಸ್ಕಾರ ಥರ ಪೂಜೆ ಮಾಡ್ತಾಯಿದ್ರಂತೆ.
ಹಾಂ ಹ್ಞೂ
ಏನೋ ಆ ದೇವಿದು ಅಂದರೆ ಆ ದೇವ್ರನ್ನೇನೋ ಪ್ರತಿಷ್ಠೆ ಮಾಡೋ ಹೊತ್ತಿನಲ್ಲಿ ಏನಾಗ್ತದೆ ಏನು ಹೆಂಗೆ ಅಂದ್ಕೊಂಡು ಲಾಸ್ಟ್ಗೆ ಅವರು ಬಂದಿದ್ರಲ್ಲ ಪೂಜೆ ಮಾಡೋರು, ರಿಯಲ್ ಇದು ಮಗಳಿಗೇನೆ ಇದ್ದಕ್ಕಿದ್ದಂಗೆ ಎಣ್ಣೆ ಒಳಗಡೆ ಹೋಗಿ ಕೈ ಇಕ್ಕಿದ್ಲಂತೆ.
ಹ್ಞೂ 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 ಹಾಂ, ಯಾರ ಮಗಳು? ಈ ಓನರ್ ಮಗಳ?
ಅಲ್ಲಲ್ಲ, ಅಲ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ರಲ್ಲ ಕೇರಳದಿಂದ ಇವರು.
ಅವ್ರ ಜೊತೆ ಬಂದವರು. ಹ್ಞೂ ಹ್ಞೂ
ಏ ಏನು ಇಲ್ಲಿ ಮನೆ ಒಳಗಡೆ ದೇವ್ರನ್ನ ಪ್ರತಿಷ್ಠೆ, ಹಂಗೆ ಅವ್ರಿಗೇನೋ ಒಂದು ಅಹಂಭಾವ ಥರ ಮನೆ ಒಳಗಡೆ ದೇವ್ರನ್ನ ಪ್ರತಿಷ್ಠೆ ಏನೈತೆ ಅಂಥೋ ಥರ ಏನು ಶಕ್ತಿ ಐತೆ ಇವ್ರು ಏನು ಇವ್ರಲ್ಲಿ ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ಟು ಅವ್ರೇನೋ ಒಂಥರ ನೆಗ್ಲಿನ್ಸ್ ಥರ, ಅಂದರೆ ಕೇರ್ಲೆಸ್ ಥರ.
ಹ್ಞೂ ಏನೈತೆ ಬಿಡು ಅನ್ನೋ ಥರ. ಹ್ಞೂ ಹೌದು. ಹ್ಞೂ ಹ್ಞೂ
ಆವಾಗ ಇವು ಅಲ್ಲಿ ದೈವಶಕ್ತಿ ಅನ್ನೋದು ನೋಡಿರಿ, ಮಗಳಿಗೇನೆ ಎಣ್ಣೆ ಇದಾಗಿ ಲಾಸ್ಟ್ಗೆ ನಮಗೆ ತಪ್ಪಾಯಿತು ಅಂತೇಳಿ ಆಮೇಲೇನೋ ಇದು ಮಾಡ್ಕೊಂಡು ಪ್ರತಿಷ್ಠೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದು ಸರೋಗಿಲ್ಲ ಅಂತ ಹಂಗೂ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರೇನೋ ಇದೆಲ್ಲ ಕಷ್ಟಗಳು ಪರಿಹಾರ ಆಗ್ತೈತೆ ಅಂತಲೇ ಮಾಡಿಸಿದ್ದಾರೆ, ಆಗಲಿಲ್ಲ.
ಹ್ಞೂ ಹ್ಞೂ
ಲಾಸ್ಟ್ಗೆ ಎಲ್ಲ ಆಗಿ ಬೇ ಸುಮಾರು ಜನ ಪಂಡಿತರನ್ನ ಕರೆಸಿದ್ದಾರೆ, ಏನು ಅದು ಸಮಸ್ಯೆ ಬಗೆಹರಕ್ಕೆ ಆಗ್ತಾ ಇಲ್ಲಂತೆ ಅದು.
ಹ್ಞೂ ಹ್ಞೂ
ಆಮೇಲೆ ಮೊನ್ನೆ ನಾವು ಬಿಟ್ಟಿದ್ವಲ್ಲ ಎಪಿಸೋಡ್ ಅದು ಇದ್ರದ್ದು ನೋಡಿದ್ದಾರೆ.
ಹ್ಞೂ ಹ್ಞೂ ಅದನ್ನು ನೋಡಿಬಿಟ್ಟು ನಿಮಗೆ ಮಾಡಿದ್ದಾರೆ.
ಎಲ್ಲ ಲಾಸ್ಟ್ ಅಂದ್ಬಿಟ್ಟು ಇಲ್ಲಿ ನೋಡ್ಬಿಡೋಣ, ಲಾಸ್ಟ್ ಕಾಲು ಆದರೆ ಆಗಲಿ, ಇಲ್ಲಾಂದರೆ ಈ ಎಕ್ಸ್ಟೇಟ್ ಎಲ್ಲ ಏನೋ ಒಂದು ಇದು ಮಾಡಿಬಿಟ್ಟು ಬೇರೆ ಕಡೆ ಶಿಫ್ಟ್ ಆಗೋಣ ಅಂದ್ಬಿಟ್ಟು ಲಾಸ್ಟ್ ಫೈನಲ್ ಟೇಜ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವೆಲ್ಲ ಹೋದ್ವಿ, ನೋಡಿದ್ವಿ, ಫಸ್ಟ್ ಹೆಜ್ಜೆ ಇಟ್ಟು ಎಲ್ಲ ನೋಡಿ ಅವ್ರು ನಾವು ನೀರು ನೀರು ಕೊಟ್ಟರು. ಮನೆ ಒಳಗಡೆ ಹೋಗ್ತಾನೆ ನೀರು, ನಾವು ನೀರು ಏನು ಕುಡಿಯಿಲ್ಲ, ಏನಿಲ್ಲ, ಒಂದು ಹತ್ತು ನಿಮಿಷ ಸುಮ್ಮನೆ ಇರಮ್ಮ, ನಮಗೇನು ಬೇಡ, ಎಲ್ಲ ನಾವು ನಮ್ಮ ನಮ್ದು ಏನೇನು ತಂದಿದ್ದೀವಿ ಎಲ್ಲ ನಮ್ಮದೇ ಯೂಸ್ ಮಾಡ್ಕೊತೀವಿ ಅಂತ ಎಲ್ಲ ಎಲ್ಲ ಒಂದು ಸರಿ ಹೋಗಿ ಮನೆಯೆಲ್ಲ ಸರ್ಚ್ ಮಾಡಿ ತೋಟ ಎಲ್ಲ ಓಡಾಡ್ಕೊಂಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದೇನು ಕಾರಣ ಇರ್ಬೋದು ಏನು ಅಂತೆಲ್ಲ ಹುಡುಕಿದಾಗ ಆವಾಗ ಅದು ನಮ್ಗೆ ಕ್ಲಾರಿಟಿ ಬಂದಿದ್ದದು.
ಹ್ಞೂ ಹ್ಞೂ
ಇಲ್ಲಿ ಓಡಾಡ್ತಾ ಇರೋದು rakta pishachi.
ನೀವು ಹೆಂಗೆ ಪತ್ತೆ ಮಾಡಿದ್ರಿ ಅದು ಹೆಸರು ರಕ್ತ ಪಿಶಾಚಿ ಅಂತ?
ಅಲ್ಲ, ಇದು ಪತ್ತೆ ಹೆಂಗೆ ಮಾಡಿದ್ವಿ ಅಂತಂದರೆ, ಇಲ್ಲಿ ನಮಗೆ ನಮ್ಮದೇ ಒಂದು ಶಕ್ತಿ ಅಂದರೆ ದೈವ ಶಕ್ತಿ ಅಂತ ಇರ್ತಾವಲ್ಲ, ಚಾಮುಂಡೇಶ್ವರಿ ಇದ್ದಾರಲ್ಲ, ಅವರೇ ಒಂದು ಮಾರ್ಗ ತೋರಿಸ್ತಾ ಇದ್ದಾರಲ್ಲ ಅವ್ರ ಮುಖಾಂತರನೇ.
ಹ್ಞೂ ಅವ್ರ ಮುಖಾಂತರ. ಓಕೆ, ಹೌದು ಹೌದು.
ಮತ್ತು ಈಗ ನಾವು ಸಾಮಾನ್ಯ ಜನನೇ, ನಮಗೂ ಏನು ಕ್ಲಾರಿಟಿ ಇರಲ್ಲ. ಈಗ ಕೆಲವು ಅಲ್ಲಿ ಕೂತಾಗ ಮಾತ್ರ ಆ ದೇವಿ ಇದು ಮಾಡಿದಾಗ ನಮ್ಗೆ ಗೊತ್ತಾಗೋದು, ಮಾಮೂಲಿ ಟೈಮಲ್ಲಿ ನಮಗೂ ಏನೂ ಗೊತ್ತಾಗೋದೇ ಇಲ್ಲಲ್ಲ.
ಹ್ಞೂ ಹ್ಞೂ
<laughs> ಆಮೇಲೆಲ್ಲ ಕೂತ್ಕೊಂಡು ತಾಯಿನೆಲ್ಲ ನಾವು ಆಹ್ವಾನ ಮಾಡ್ಕೊಂಡು, ಇದೇನಮ್ಮ ಇವ್ರ ಸಮಸ್ಯೆ ಹಿಂಗಾಗೈತಲ್ಲ, ಏನು ಸಮಸ್ಯೆ ಇದು, ಏನಕ್ಕೆ ಈ ಥರ ಎಲ್ಲ ಇಲ್ಲೇನೋ ನಡೀತೈತಲ್ಲ, ಇದ್ರ ಪರಿಹಾರ ಹೆಂಗೆ ಏನು, ಇದ್ರದ್ದೊಂದು ನಮಗೆ ತಿಳಿಸ್ಕೊಡ್ಬೇಕು ಅಂತೇಳಿ ನಾವು ಆ ತಾಯಿನ ಪ್ರಾರ್ಥನೆ ಮಾಡಿ ಕೂತಿದ್ದಾಗ ಆವಾಗ ಅವ್ರ ಪಿಕ್ಚರೆಲ್ಲ ಈ ಥರ ಈ ಥರ ಈ ಥರ ಐತೆ ಅಂತೇಳಿ ಆ ತಾಯಿ ಒಂದು ಇದ್ರ ಮೂಲಕ ನಮಗೆ ತಿಳಿಸ್ತು.
ಹ್ಞೂ ಹ್ಞೂ
ಆವಾಗೆಲ್ಲ ಹೇಳಿ ಸುಮಾರು ಒಂದು ಒಂದು ಆರರಿಂದ ಏಳು ಅವರ್ ಕೆಲಸ ಮಾಡಿದ್ವಿ ಅಲ್ಲಿ.
ಹ್ಞೂ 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 ಹ್ಞೂ
ಅಲ್ಲೆಲ್ಲ ಆಯಿತು. ಎಲ್ಲ ಏನೇನು ಕಟ್ ಮಾಡ್ಬೇಕು ಎಲ್ಲ ಕಟ್ ಮಾಡಿ ಅಲ್ಲಿಂದ ಆಚೆ ಅಲ್ಲಿ ನೋಡಿರಿ, ಅಲ್ಲಿ ಅವರು ತೋಟದಲ್ಲಿ ಉಳ್ಬೇಕಾದ್ರೆ ಒಂದು ಆಂಜನೇಯನ ವಿಗ್ರಹನೇ ಸಿಕ್ಕಿದೆ ಈಗ ಅಲ್ಲಿ, ರಿಯಲ್ ಅದು.
ಹ್ಞೂ ಹೌದಾ?
ಅವ್ರಿಗೆ ಆಂಜನೇಯನ
ಆಂಜನೇಯನ ವಿಗ್ರಹ ಅಂದರೆ ಮೊದಲು ಮೂಲತಃವಾಗಿ ಅಲ್ಲಿ ಏನಾದರೂ ದೇವ್ರದ್ದು ಏನಾದರೂ ಇರಬೇಕು ಮತ್ತೆ.
ಏನೋ ಗೊತ್ತಿಲ್ಲ, ಅವರು ಜೆ ಸಿ ಬಿ ಏನೋ ಕೆಲಸ ಮಾಡಬೇಕಾದಾಗ ಅವ್ರಿಗೆಲ್ಲ ಸಿಕ್ತಂತೆ ಅದು.
ಹ್ಞೂ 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 ಹ್ಞೂ
ಅವರು ಅಲ್ಲೇನೋ ಅವ್ರು ನೋಡ್ರಿ ದೈ ಇದ್ರನ್ನ ಇದು ಮಾಡಿದ್ದಾರೆ ಅಲ್ಲಿ ನೋಡಿರಿ, ದೇವಿನ ದೇವ್ರನ್ನೆಲ್ಲ ಪ್ರತಿಷ್ಠೆ ಥರ ಮಾಡಿ ಅಲ್ಲಿ ಮಾಡಿದ್ದಾರೆ, ಅದನ್ನು ಕಟ್ ಮಾಡಿದ್ದಾರೆ.
ಹಾಂ ಹಾಂ, ಓಕೆ, ಅಲ್ಲೇ ಮಾಡಿಕೊಂಡಿದ್ದಾರೆ. ಹಾಂ
ಆಮೇಲೆ ಇಲ್ಲಿ ನೋಡ್ರಿ ಅವರು ಚೌಡೇಶ್ವರಿ ಅಂತೇಳಿ ಇದ್ದಾರಲ್ಲ ನೋಡಿ, ಅಲ್ಲಿ ಇದು ಮಾಡಿದ್ದಾರೆ.
ಹಾಂ. ಹ್ಞೂ
ಲಾಸ್ಟಿಗೆಲ್ಲ ದೇವ್ರ ನೈಟ್ ಇದು ನೈಟೆಲ್ಲ ಆಯಿತು.
ಹ್ಞೂ ಹ್ಞೂ
ಬೆಳಗ್ಗೆ ಇದೆಲ್ಲ ಹೋಗಿ ನೋಡ್ಕೊಂಡು ಎಲ್ಲ ಇದು ಮಾಡಿದ್ವಿ. ಆಮೇಲೆ ಒಂದೇ ಮಾತು ಹೇಳಿದ್ದೆ, ನೋಡಮ್ಮ ನೀವು ಅಲ್ಲಿಂದ ನಮ್ಮನ್ನು ಕರೆಸಿದ್ದೀರ, ಇದನ್ನೆಲ್ಲ ನಾವು ಬಗೆಹರಿಸಿದ್ದೀವಿ.
ಹ್ಞೂ
ಈಗ ಆಮೇಲೆ ಲಾಸ್ಟ್ಗೆ ಅದೆಲ್ಲ ಆದಮೇಲೆ ಈಗ ಮಾಮೂಲಿ ಈ ಸೀಮೆ ಹಸು ಇದ್ವಲ್ಲ ಅವೆಲ್ಲ ಎಲ್ಲ ಹೋದವು.
ಹ್ಞೂ ಹಸುಗಳು.
ಈಗ ಲಾಸ್ಟ್ಗೆ ಒಂದು ನಾಟಿ ಹಸುಗಳು ಅಂತೇಳಿ ಒಂದು ಹತ್ತು ಹತ್ತು ಹನ್ನೆರಡು ಸಾಕಿದ್ದಾರೆ.
ಹ್ಞೂ
ಇರಲಿ ಆ ಹುಲ್ಲು ಎಲ್ಲ ವೇಸ್ಟ್ ಆಗ್ತದೆ ಅಂತೇಳಿ.
ಹೌದು.
ಅವಾಗೆಲ್ಲ ದೇವಸ್ಥಾನ ಹತ್ರಕ್ಕೆ ಹೋಗಿ ಆ ದೇವಿದೆಲ್ಲ ಕಟ್ಟು ಹೊಡೆದ್ವಿ. ಅವ್ರು ನಮ್ಮನ್ನು ಕೇಳಿದ್ರು, ಈ ಥರ ಸ್ವಾಮಿಯರೇ ನೀವು ಕಟ್ಟೆಲ್ಲ ಹೊಡಿತಾ ಇದ್ದೀರಾ, ಎಲ್ಲ ಬಿಡುಗಡೆ ಅಂತೀರ, ನಮ್ಗೆ ಸಾಕ್ಷಿ ಏನು ಅಂತಂದರು.
ಹ್ಞೂ
ಈ ಸಾಕ್ಷಿ ಏನು ತೋರ್ತದೆ ನಾವು, ನೋಡಮ್ಮ ಹಿಂಗೆ ಹಿಂಗೆಲ್ಲ ಐತೆ, ಆಯಿತು ನಿನಗೆ ನೋಡೋಣ, ದೈವಶಕ್ತಿ ಅಂತ ಒಂದು ಐತೆ, ನಾವು ಮಾಡಿರೋದು ಪ್ರಾಮಾಣಿಕವಾಗಿ ಮಾಡಿಕೊಟ್ಟಿದ್ದೀನಿ ದೇವರು ಅದ್ರ ಮೇಲೆ ನೋಡೋಣ ತಾಯಿ ಅಂತೇಳಿ. ನೋಡಿ ನಾವು ಕಟ್ಟೊಡ್ದವಲ್ಲ ಈ ದೇವಿಗೆಲ್ಲ ಕಟ್ಟೊಡೆದು ಆ ಭೂತ ಅಂದರೆ ಭೂತ ದೇವಿ, ಅದು ಭೂತ ದೈವನ ಚ ಚೌಡೇಶ್ವರಿನ ಕೆಂಪಣ್ಣ ಅಂತೇಳಿ ನಾಲ್ಕೈದು ದೇವ್ರುಗಳಿದ್ದಾವೆ, ಎಲ್ಲ ಆಹ್ವಾನ ಮಾಡ್ಕೊಂಡ್ಮೇಲೆ ಸುಮಾರು ಇಲ್ಲಿ ಅಲ್ಲಿಗೆ ಬಂದು ಈ ದೇವಸ್ಥಾನ ಹತ್ರಕ್ಕೆ ಈ ನಾಟಿ ಹಸುಗಳು ಬಂದು ಎರಡು ವರ್ಷ ಆಗೈತಂತೆ.
ಹ್ಞೂ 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 ಅಲ್ಲಿಗೆ ಬರ್ತಾ ಇರಲಿಲ್ಲ.
ಅಲ್ಲಿಗೆ ಬರ್ತಾನೇ ಇರಲ್ಲಂತೆ, ಅವರು ಬಲಂತರದಿಂದ ಕಾಟಾಚಾರಕ್ಕೆ ಹೊಡ್ಕೊಂಬಂದ್ರೂ ಬರ್ತಾ ಇರಲ್ಲಂತೆ ಅಂತ ನೋಡಿ ನಾವು ಪೂಜೆ ಮಾಡಿದ್ವಲ್ಲ ನೋಡಿ, ಅದೇ ದೈವಶಕ್ತಿ ನೋಡಮ್ಮ, ಅಲ್ಲೇ ತೋರಿಸಿದ್ದು ಅಷ್ಟೇ, ಇದೇ ಸತ್ಯ.
ಹ್ಞೂ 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 ಹೌದು, ಬಂದಿದ್ದಾವೆ.
ಇದ್ರ ಮೇಲೆ ಇನ್ನೇನು ತೋರಿಸೋದು ನಾವು?
ಹಾಂ.
ನೋಡಿ ಎಲ್ಲ ಕಟ್ಟು ಹೊಡೆದು ಕ್ಲಿಯರ್ ಆಯಿತು ನೋಡಿ, ಆಟೋಮೆಟಿಕ್ಕಾಗಿ ಅವಷ್ಟಕ್ಕವೇ ಬಂದ್ಬಿಟ್ಟು ಹಸುಗಳೀಗ.
ಹ್ಞೂ
ಅವ್ರಿಗೆ ಅದೊಂದು ಸಂತೋಷ ಆಯಿತು ನೋಡ್ರಿ.
ಬಂದಿದ್ದಾವೆ ಹಸುಗಳಂತೇಳಿ.
ಅಲ್ಲೇ ನೋಡಿ ನೋಡ್ತಾ ಇದ್ದೀವಲ್ಲ, ಅಲ್ಲೇ ನಾವು ಅದೆಲ್ಲ ವೀಡಿಯೋ ಮಾಡ್ಕೊಂಡ್ವಿ, ಇರಲಿ ಸಾಕ್ಷಿ ಬೇಕೇ ಬೇಕಲ್ಲ ಹಾಂ ಅಂತೇಳ್ಬಿಟ್ಟು ಇದೆಲ್ಲ ಮಾಡಿ ಅವ್ರಿಗೆಲ್ಲ ಅದೆಲ್ಲ ಪರಿಹಾರ ಮಾಡಿಕೊಟ್ಟು ಆ ದೈವ ಆಶೀರ್ವಾದದಿಂದ ನೋಡಿರಿ ಇಷ್ಟೆಲ್ಲ ಈಗ ಅವ್ರಿಗೂ ಸಂತೋಷ ಆಯಿತು, ಎಲ್ಲ ಒಂದು ಅನುಕೂಲ ಮಾಡಿಕೊಟ್ಟಿವಿ.
ಹೌದು. ಹ್ಞೂ ಹ್ಞೂ ಇಲ್ಲ, ಒಳ್ಳೇದಾಯಿತು. ಹೌದು. ಹ್ಞೂ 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 ಹ್ಞೂ
ಈಗ ಕ್ಲಿಯರ್ ಆಯ್ತದು.
ಇದು ಎಲ್ಲ ಕ್ಲಿಯರ್ ಮತ್ತೆ ಹಂಗಿದ್ರೆ ಹಾಂ ಹಾಂ. ಅವ್ರು ಇವಾಗ ಅವ್ರಿಗೆ ಆ ಫೀಲಿಂಗ್ ಬಂದೈತೆ.
ಅಲ್ಲಿ ಡೈರೆಕ್ಟಾಗಿ ನೋಡಿಸ್ತೀವಲ್ಲ ನಾವು, ಆ ಫೀಲ್ ಹೇಳಿದ್ರು ನಮಗೆ.
ಅಲ್ಲ, ಇದು ಓಕೆ. ಇದು ಆದಮೇಲೆ ಇವಾಗ ನೀವು ಎಷ್ಟು ದಿವಸ ಆಯ್ತು ಇದು ಮಾಡಿ?
ಇದೆಲ್ಲ ಮಾಡಿ ಅವಾಗೆ ಒಂದು ವಾರ ಆಯಿತು.
ಈಗ ಜಸ್ಟು ಆಗೈತೆ.
ಈಗ ಜಸ್ಟು ಕಣ್ಣು ಕಾಣಿಸ್ತೈತಲ್ಲ, ಅಲ್ಲೇ ನೋಡಿದ್ರು ಅವರು.
ಹಾಂ, ಮತ್ತು ಈಗ ಅವ್ರಿಗೆ ಕಣ್ಣು ಕಾಣಬೇಕು. ಹ್ಞೂ ಕಣ್ಣಿಗೆ ಅದೇ ಹಸುಗಳು ಬಂದಿದ್ದು ಸಿಕ್ಕಿದೆ.
ಆಮೇಲೆ ಅವ್ರಿಗೆಲ್ಲ ಆಗ್ತಾಯಿದ್ದಂಥ ಫೀಲಿಂಗ್ಸು, ನೈಟ್ ಹೊತ್ತಲೆಲ್ಲ ಇದಾಗ್ತಾಯಿದ್ದಂಥದ್ದು ಎಲ್ಲ ಗೊತ್ತಾಯ್ತಲ್ಲ ಅದು.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ಸ್ವಾಮಿನ ನಮಗೆ ಒಂಥರ ಏನೋ ಸಂತೋಷ, ಅವರೇ ಹೇಳೋದು ಬಾಯ್ಬಿಟ್ಟು, ನಮಗಿಲ್ಲಿ ನಾವು ಬಲಂತ ನಾವೆಲ್ಲ ನೋಡಮ್ಮ ಇದೇ ದೈವಶಕ್ತಿ ನೋಡ್ರಿ, ರಿಯಲ್ ಹಸನೇ ಬಂದ್ಬಿಟ್ಟದೆ, ನಾಟಿ ಹಸ, ಅದು ಕಪ್ಪು ಹಸನೇ ಬಂದ್ಬಿಡ್ತಲ್ಲಿ ಒಳ್ಕೊಂಡು ಈ ಥರ ನಾವೆಲ್ಲ ಪೂಜೆ ಮಾಡಿ ಎಲ್ಲ ತಾಯಿನ ಒಂದು ನಮಸ್ಕಾರ ಹಾಕಿ ಈಗ ಇದೇ ಸತ್ಯನೇ ಅನ್ನೋಷ್ಟೊತ್ತಿಗೆ ಅಲ್ಲಿ ಬಂದೇ ಬಿಟ್ವು ಅವು.
ಹ್ಞೂ ಹ್ಞೂ ಹೌದು. ಹ್ಞೂ
ಲಾಸ್ಟ್ಗೆ ಅವ್ರಿಗೆ ಅವನು ಸ್ವಾಮಿ ನಮಗೆ ಎರಡು ವರ್ಷ ಆಗಿತ್ತು ಈ ಥರ ಹಸ ಬಂದು, ನಾವೆಷ್ಟು ಬಲಂತರ ಮಾಡಿ ಬ ಕರ್ಕೊಂಬಂದ್ರೂ ಬರ್ತಾನೆ ಇರಿಲ್ಲ ಅಂಥೇಳಿ ಅವರು ಒಂದು ಇದು ಖುಷಿಪಟ್ಟರು.
ಹ್ಞೂ ಹ್ಞೂ ಸೊ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಈಗ.
ಈಗೆಲ್ಲ ಸಮಸ್ಯೆ ಎಲ್ಲ ಆಯಿತು.
ಓಕೆ.
ಆ ಥರ ಅದು ಕೆಲವು ನಾವು ಹೇಳ್ತಾ ಇರ್ತೀವಿ ಜನ ನಮ್ಮ ವೀಕ್ಷಕರಿಗೆ,
ಹ್ಞೂ
ಎಷ್ಟೋ ಇವತ್ತು ಕುಟುಂಬಗಳು ಆಟೋಮೆಟಿಕ್ಕಾಗಿ ಇವತ್ತು ಈ ಕೆಳಗಿನ ಮಟ್ಟಕ್ಕೆ ಬಂದವು ಅಂತಂದರೆ ಇದೇ ಕಾರಣ.
ಎಷ್ಟೆಲ್ಲ ಇದ್ರೂ ಒಂದೊಂದು ಸರಿ ಅವು ಯಾವ ಕೈಗೆ ಸಿಗಲ್ಲ, ಆ ಥರ ಆಗಿಬಿಡುತ್ತೆ.
ಎಲ್ಲ ಕೈಗೆ ಸಿಗಲ್ಲಲ್ಲ. ಇವತ್ತು ಕೋಟಿಗಳಿಗಿರ್ಬೋದು, ಇವತ್ತು ನಮಗೆ ಅಲ್ಲಿ ಕರೆಸ್ಬಿಟ್ಟು ಬ ಅಲ್ಲೆಲ್ಲ ಅವರವರೇ ತಾ ಅಲ್ಲಿ ನೋಡಿರಿ ತಾಯಿ ಮಗಳೇ ಯೋಚನೆ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ನಲವತ್ತು ಜನ ಕುಟುಂಬದಲ್ಲಿ ಬರೀ ಮೂವರೇ ಉಳ್ಕೊಂಡಿರೋದು ಅಲ್ಲಿ ಈಗ.
ಹ್ಞೂ
ಇಬ್ಬರು ಕೆಲಸಗಾರರು, ಇವರು ತಾಯಿ ಮಗಳು, ಎಲ್ಲ ಆಟೋಮೆಟಿಕ್ಕಾಗಿ ಚೇಂಜಸ್ ಆಗೋದ್ರು.
ಅಷ್ಟೇ,
ಇನ್ನು ಯಾಕಪ್ಪ ನಮಗೆ ಇಲ್ಲೆಲ್ಲ ಏನೋ ತೊಂದರೆ ಆಗ್ತದೆ ಅಂದ್ಬಿಟ್ಟು ಎಲ್ಲ ಡಿವೈಡ್ ಆಗೋದ್ರು, ಅವರೇ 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 ಅಲ್ಲಿ ಸೇಫ್ಟಿಗೋಸ್ಕರ.
ಸೇಫ್ಟಿಗೋಸ್ಕರ. ಹ್ಞೂ ಸೊ ವೀಕ್ಷಕರೇ, ಇದೊಂದು ವಿಚಾರ ಅವರು raghavendra ಅವರು ಹೇಳಿದ್ಮೇಲೆ ಈ ಥರನೂ ಇರುತ್ತೆ ಸಮಾಜದಲ್ಲಿ, ಏನೆಲ್ಲ ಬದಲಾವಣೆ, ಏನೆಲ್ಲ ಒಂದು ನಮ್ಮ ಕಣ್ಣಿಗೆ ಕಾಣದೇ ಇರೋ ಕೆಲವೊಂದು ಏನೆಲ್ಲ ಈ ಭೂಮಿ ಮೇಲೆ ನಡೀತದೆ ಅನ್ನೋದಕ್ಕೆ ಅವ್ರಿಗಾಗಿರೋ ಅನುಭವಗಳು, ಅವರೊಂದು ಒಂದು ಕೆಲವೊಂದು ಜಾಗಗಳಿಗೆ ಹೋದಾಗ ಅಲ್ಲಿ ಅವ್ರು ಪಡ್ಕೊಳ್ಳೋ ಎಕ್ಸ್ಪೀರಿಯೆನ್ಸ್ನ ನಾನು ನಿಮಗೆ ತಲುಪಿಸ್ತಾ ಇದ್ದೀನಿ. ಬಟ್ ಅದನ್ನು ನಂಬಬೇಕು ಬಿಡಬೇಕು ಅದು ಅವಶ್ಯಕತೆ ಅದು ನಿಮಗೆ ಬಿಟ್ಟಿದ್ದು.
ಹ್ಞೂ
ಬಟ್ ವಿಚಾರ ಐತೆ, ನಮ್ಮಲ್ಲಿ ಕಣ್ಣಿಗೆ ಕಾಣದೆ ಎಷ್ಟೋ ವಿಚಾರಗಳು ನಡೀತಾ ಇದ್ದಾವೆ, ಅದು ಅಂಥದಕ್ಕೆ ಪರಿಹಾರನೂ ಇದ್ದಾವೆ, ಅವು ಕಣ್ಣಿಗೆ ಕಾಣಿಸಲ್ಲ. ಸೊ ಈ ಥರದ್ದೊಂದು ಒಂದು ನಮ್ಮ ಭೂಮಿ ಮೇಲೆ ವಿಚಿತ್ರವಾದ ಕೇಸುಗಳು.
ಹ್ಞೂ
ಸೊ ಯಾರಿಗೆ ಇದೆಲ್ಲ ಅನುಭವಗಳಿರ್ತದೆ ಅವ್ರಿಗೆ ಅರ್ಥ ಆಗ್ಬೋದು. ಸೊ ಈ ವಿಚಾರಗಳನ್ನ ನಿಮಗೆ ನಾನು raghavendra ಅವರು ಎಲ್ಲಾದರೂ ಈ ಥರ ಹೋಗಿ ಬಂದಾಗ ಅವರು ತಿಳಿಸ್ತಾರೆ. ಅದನ್ನು ನಾನು ಈ ಥರ ನಡೀತಾ ಇದೆ, ಈ ಥರ ಸಮಸ್ಯೆಗಳಿರೋರು ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದೇ ಥರ ಮತ್ತೆ ಬೇರೆ ವಿಡಿಯೋಗಳು ಮಾಡ್ತೀವಿ. ಸೊ ಅಷ್ಟೇ ಅಲ್ವಾ?
ಅಲ್ಲ, ಈಗ ನಮ್ಮದು ಬಿ ನಾವು ರಿಯಲ್ ಏನು ನಡೀತದೆ ಫ್ಯಾಕ್ಟ್ ಅದೇ ಹೇಳ್ತೀವಿ.
ಹ್ಞೂ
ಇದರಲ್ಲಿ ಏನು ನಾವು ಕತೆ ಕಟ್ಟಿ ಹೇಳೋ ಅಂಥದ್ದೇನಿಲ್ಲಲ್ಲ.
ಅಲ್ಲ, ನೀವು ಹೇಳ್ತೀರಾ, ಬಟ್ ಅದನ್ನು ನಂಬೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಅಂತ ನಾನು ಹೇಳ್ತಾ ಇದ್ದೆ ಅಷ್ಟೇ.
ಅಲ್ಲ, ಅದು ಅವ್ರಿಗೆ ಸೇರಿದ್ದು ಜನಕ್ಕೆ. ಅಲ್ಲ ನೋಡ್ರಿ, ಯಾವ ಥರ ನಡೀತಾ ಇರ್ತದೆ ಅನ್ನೋದು ಇದು ಸತ್ಯಾಂಶ ನಾವು ತೋರಿಸ್ತಾ ಇರ್ತೀವಿ ಅನ್ನೋದಕ್ಕೆ.
ಹೌದು. ಸೊ ಆ ವ್ಯಕ್ತಿ ಅವರು ಯಾರೋ ಅವ್ರ ವ್ಯಕ್ತಿ ಇದ್ದರು, ಅವ್ರದ್ದು ಹೆಸರು ಅದೆಲ್ಲ ಏನು ಬೇಡ ಅಂತ ಹೇಳಿದ್ದಕ್ಕೆ ವಿಚಾರನ ತಲುಪಿಸಿದ್ದೀವಿ.
ಹ್ಞೂ ಅಷ್ಟೆ.
ನೆಕ್ಸ್ಟ್ ಇದೇ ಥರ ನೋಡ್ತಾ ಹೋಗಿ ನಮ್ಮ ಎಪಿಸೋಡ್ಗಳನ್ನ. ಸೊ ಬೇರೆ ವಿಚಾರಗಳ ಬಗ್ಗೆ ನಾವು ಮಾತಾಡಿರ್ತೀವಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ ವೀಕ್ಷಕರಿಗೆ.